ಹವಾ ಇದೆಯಾ ಪ್ರಜ್ವಲ್ ರೇವಣ್ಣ?
ಇದೆ, ಹಾಸನದಲ್ಲಿ ಇದೆ ಅವ್ರದವ.
ಸಿದ್ದರಾಮಯ್ಯ ಸರ್ಕಾರ ಫ್ರೀ ಬಸ್ ಎಲ್ಲ ಕೊಟ್ಟಿಲ್ವೇ? ಯೂಸ್
ಇದಾರೆ, ಅದ್ರ ತಕ್ಕನಾಗ ಹಂಗೆ ರೇಟು ಮಾಡಿದಾರಲ್ವಾ.
ಮತ್ತೆ ಹೆಣ್ಮಕ್ಳಿಗೆ 2000 ರೂಪಾಯಿ ಹಾಕ್ತೀವಿ ಅಕೌಂಟಿಗೆ.
ಅಯ್ಯ, ಅದೆಲ್ಲ ಎಷ್ಟ್ ದಿವಸ ಬರುತ್ತೆ ಹೇಳಕ್ ಆಗಲ್ಲ. ಅದನ್ನೇ ನಚ್ಕೊಂಡೇನಿಲ್ಲ, ನಮ್ಗೆ ಅವರೇ ಬರ್ಲಿ.
ನರೇಂದ್ರ ಮೋದಿ ಅವರು ತ್ರಿಪಲ್ ತಲಾಕ್ ಎಲ್ಲ ತೆಗೆದ್ರು, ಅದು ಹೆಲ್ಪ್ ಆಗಿಲ್ವೇ ನಿಮ್ಗೆ ಮುಸ್ಲಿಂ ಮಹಿಳೆಯರಿಗೆ?
ಆಗಿದೆ, ಅಷ್ಟು ನಮ್ಗೆ ಗೊತ್ತಿಲ್ಲ.
1200 ರೂಪಾಯಿ ಓಟ್ ಪೆನ್ಷನ್ ಕೊಡ್ತಾ ಐತೆ, 2000 ರೂಪಾಯಿ ದುಡ್ಡು ಬರ್ತೈತೆ, ತಿಂಗಳಿಗೆ ಅಕ್ಕಿ ಬರ್ತಾ ಇದೆ. ಅವರಿಂದ ನಮ್ ಜೀವನ ಸಾಕ್ತಾ ಇದ್ದೀವಿ.
ಪ್ರಜ್ವಲ್ ಬೇಡ್ವಾ ಈಗ ನಿಮ್ಗೆ?
ಬೇಡ ಸರ್.
ಬೇಡ, ಯಾಕೆ?
ಅವ್ರ ಕಡೆಯಿಂದ ನಮ್ಗೇನಂತ ಹೆಲ್ಪ್ ಆಗಿಲ್ಲ.
ಮೋದಿ PM ಆಗೋದ್ ಬೇಡ್ವೆ?
ಮೋದಿ ನಮ್ಗೇನು ಹೆಲ್ಪ್ ಮಾಡ್ತಾ ಇಲ್ಲ.
ಸಿದ್ದರಾಮಯ್ಯ?
ಸಿದ್ದರಾಮಯ್ಯನೂ ಇಲ್ಲ.
ಓಕೆ, ಈಗ ನಾನು ಹಾಸನದ KSRTC bus stand ನಲ್ಲಿ ನಿಂತ್ಕೊಂಡಿದ್ದೀನಿ. ಸೊ ಬನ್ನಿ ಮಾತಾಡಿಸೋಣ. ಹಾಸನದಲ್ಲಿ ಯಾರು ಗೆಲ್ತಾರೆ? ಪ್ರಜ್ವಲ್ ರೇವಣ್ಣ ಪರ ಅಲೆ ಇದೆಯಾ ಅಥವಾ ಶ್ರೇಯಸ್ ಪಟೇಲ್ ಪರ ಅಲೆ ಇದೆಯಾ? ಜನರ ಒಲವು ಯಾರ ಕಡೆ ಇದೆ?
ಸರ್, ಇಲ್ಲಿ ಪ್ರಜ್ವಲ್ ರೇವಣ್ಣ.
ಪ್ರಜ್ವಲ್ ರೇವಣ್ಣ. ಓಕೆ, ಪ್ರೀತಮ್ ಗೌಡ್ರೇನೋ ದೂರ ಇದ್ದಾರೆ, ಪ್ರಜ್ವಲ್ ಹೆಂಗ್ ಗೆಲ್ತಾರೆ?
ಲಾಸ್ಟ್ ಟೈಮು ಅವರೇ ಬಂದಿದ್ರು. ಈ ಟೈಮು ಬಿಜೆಪಿ ಮತ್ತೆ JDS ಮೈತ್ರಿ ಆಗಿದೆ. ಹಾಗಾಗಿ ಹಾಸನದಲ್ಲಿ BJP last time MLA ಇದ್ರು, ಈಗ ಈ ಸಲ JDS candidate ಇದ್ದಾರೆ. ಹಾಗಾಗಿ ಈ ಸಲ ಪ್ರಜ್ವಲ್ ರೇವಣ್ಣ ಬರ್ಬೋದು.
ಇವರು ಶ್ರೇಯಸ್ ಬೇಡ್ವೆ?
ಸರ್, ಕಾಂಗ್ರೆಸ್ ಅವರು ಅಂತ ಅಂದ್ರೆ ಇಲ್ಲಿ ಹಾಸನದಲ್ಲಿ ಅಷ್ಟಿಲ್ಲ. ನಮ್ಮ ಹಾಸನ ಕ್ಷೇತ್ರದಲ್ಲಿ ಬಿಜೆಪಿ ಇಲ್ಲ, JDS.
BJP ಇಲ್ಲ ಅಂದ್ರೆ Okay, Prajwal ಕೆಲಸ ಮಾಡಿದಾರಾ?
JDS. ಅದ್ ನಮಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ಗೊತ್ತಿಲ್ಲ.
ಅಂದ್ರೆ ಡೆವಲಪ್ಮೆಂಟ್ ವರ್ಕ್ ಏನು ಮಾಡಿಲ್ವಾ ಅವ್ರ ಕಡೆ?
MLA ಕಡೆಯಿಂದ ಪ್ರೀತಮ್ ಗೌಡ್ರ ಕೆಲಸಗಳಾಗಿದಾವೆ, ಅವ್ರ ಕೆಲಸಗಳು ಗೊತ್ತು, ಅವ್ರ ಕೆಲಸಗಳು ತುಂಬಾ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವ್ರ ಕೆಲಸಗಳು ಅಷ್ಟಾಗಿ ಗೊತ್ತಿಲ್ಲ, ಏನ್ ಮಾಡಿದಾರೆ
ಮತ್ತೆ ಏನ್ ನೋಡಿ ವೋಟ್ ಕೊಡ್ತೀರಿ?
ಬಿಜೆಪಿ ಕಡೆಯಿಂದ ಓಟ್ ಕೊಡ್ಬೇಕಷ್ಟೇ.
ಬಿಜೆಪಿ.
ಬಿಜೆಪಿ, ಮೋದಿ ನೋಡಿ.
ಯಾಕ್ ಬೇಕು ಮೋದಿ ದೇಶಕ್ಕೆ?
ಮೋದಿ ದೇಶಕ್ಕೆ ಯಾಕೆ ಬೇಕು ಅಂತಂದ್ರೆ ಅವ್ರ ಅಭಿವೃದ್ಧಿಗಳ ಕೆಲಸಗಳು ಹಂಗಿದಾವೆ, ಅದಕ್ಕೋಸ್ಕರ ಮೋದಿ ಬೇಕು.
ಏನ್ ಅಭಿವೃದ್ಧಿ ಕೆಲಸ ಆಗೈತೆ?
ಅಂದ್ರೆ ಈಗ ರೈಲ್ವೆ ಇದೆಲ್ಲ ಮಾಡಿದ್ದಾರೆ, ಒಂದೇ ಭಾರತ್ ಎಕ್ಸ್ಪ್ರೆಸ್ ಈ ತರ ಎಲ್ಲ ಮಾಡಿದ್ದಾರೆ, ಮತ್ತೆ ಹಲವಾರು ಯೋಜನೆಗಳು ತಂದಿದ್ದಾರೆ, ಹಾಗಾಗಿ ಅವ್ರು ಬೇಕು.
ಪ್ರಜ್ವಲ್.
ಪ್ರಜ್ವಲ್ ಹವಾ ಇದೆಯಾ ಪ್ರಜ್ವಲ್ ರೇವಣ್ಣ?
ಇದೆ, ಹಾಸನದಲ್ಲಿ ಇದೆ ಅವ್ರದವ.
ಓಕೆ, ಶ್ರೇಯಸ್ ಪಟೇಲ್?
ಇಲ್ಲ, ಅವ್ರದ್ದು ಅಷ್ಟಿಲ್ಲ, ಪ್ರಜ್ವಲ್.
ಯಾಕೆ ಪ್ರಜ್ವಲ್ ರೇವಣ್ಣ?
ಇಲ್ಲ, ಅವಾಗಿಂದಲೂ ಅವರೇನೆ ಗೆಲ್ಲೋದಿಲ್ಲ ಜಾಸ್ತಿ, ಅದಕ್ಕೆ ಅವರೇ ಗೆಲ್ಲ.
ಮಾಡಿದಾರಾ ಅಭಿವೃದ್ಧಿ?
ಹಾ, ಮಾಡಿದ್ದಾರೆ, ಹಾಸನದಲ್ಲಿ ತುಂಬಾ ಮಾಡಿದ್ದಾರೆ.
ಓಕೆ, ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ನರೇಂದ್ರ ಮೋದಿ.
ರಾಹುಲ್ ಗಾಂಧಿ ಬೇಡವೆ?
ಬೇಡ ಬೇಡ, ನರೇಂದ್ರ ಮೋದಿನೇ ಆಗ್ಲಿ.
ಹೆಣ್ಮಕ್ಳಿಗೆ ಫ್ರೀ ಬಸ್ ಎಲ್ಲ ಕೊಟ್ಟಿದೆ ಸಿದ್ದರಾಮಯ್ಯನ ಸರ್ಕಾರ.
ಪರವಾಗಿಲ್ಲ, ಆದ್ರೆ ಮುಂದಕ್ಕೆ ಅವ್ರು ಒಳ್ಳೇದ್ ಮಾಡ್ಬೋದು ಅಂತ.
ಸಿದ್ದರಾಮಯ್ಯ ಸರ್ಕಾರ ಫ್ರೀ ಬಸ್ ಎಲ್ಲ ಕೊಟ್ಟಿಲ್ವೇ? ಯೂಸ್
ಇದಾರೆ, ಅದ್ರ ತಕ್ಕನಾಗ ಹಂಗೆ ರೇಟು ಮಾಡಿದಾರಲ್ವಾ, ಬೇರೆದಕ್ಕೆಲ್ಲ ರೇಷನ್ಗೆಲ್ಲ ಮಾಡಿದಾರಲ್ವಾ, ಅದಕ್ಕೆ ಅವರೇ ಇರ್ಲಿ ಅಂತ.
ಏನ್ ಜಾಸ್ತಿ ಆಗೈತೆ?
ರೇಷನ್ ಐಟಮ್ ಎಲ್ಲ ತುಂಬಾ ಜಾಸ್ತಿ ಆಗಿದೆ ಅಲ್ವಾ ಈಗೆಲ್ಲ.
ಓಕೆ, ಮತ್ತೆ ಹೆಣ್ಮಕ್ಳಿಗೆ 2000 ರೂಪಾಯಿ ಹಾಕ್ತೀವಿ ಅಕೌಂಟಿಗೆ.
ಅಯ್ಯ, ಅದೆಲ್ಲ ಎಷ್ಟ್ ದಿವಸ ಬರುತ್ತೆ ಹೇಳಕ್ ಆಗಲ್ಲ, ಅದನ್ನೇ ನಚ್ಕೊಂಡೇನಿಲ್ಲ, ನಮ್ಗೆ ಅವರೇ ಬರ್ಲಿ.
ಅವರೇ ಬರ್ಲಿ. ಓಕೆ, ದೇಶ ಸುಭದ್ರವಾಗಿರ್ಬೇಕಷ್ಟೇ.
ಬೇಕಷ್ಟೇ.
Okay, done.
ಅವರೇ ಗೆಲ್ಬೋದು.
ಯಾರು?
ರೇವಣ್ಣ.
ಪ್ರಜ್ವಲ್ ರೇವಣ್ಣ.
ಹಾ.
ಏನಾದ್ರು ಕೆಲಸ ಮಾಡೋರ ಪ್ರಜ್ವಲ್?
ಮಾಡಿಲ್ಲ.
ಮಾಡಿಲ್ಲ.
ಹ್ಮ್.
ಮತ್ತೆ ಯಾಕೆ ಗೆಲ್ಲಿಸ್ತೀರಿ?
ಅವ್ರ ಯಾಕೆ ಗೆಲ್ತಾರೆ? ನಾವು ಹೇಳ್ದ ನಿಮ್ಗೆ.
ಫ್ರೀ ಬಸ್ ಸಿಗ್ತೈತಾ?
ಹ್ಞೂ, ಸಿಕ್ತು.
ದುಡ್ಡು ಬರ್ತೈತಾ ಅಕೌಂಟಿಗೆ?
ಅಯ್ಯೋ, ನನ್ಗೆ ಓಟ್ ಪಿಂಚಣಿ ಬರಕಲ್ಲ.
ಪಿಂಚಣಿ ಬರ್ತಿಲ್ವೇ?
ಯಾವ್ದು?
2000 ಹಾಕ್ತಿದಾರಂತೆ ಸಿದ್ದರಾಮಯ್ಯ ಗೌರ್ಮೆಂಟ್.
ಹ್ಞೂ, ಹಾಕ್ತಾವ್ರೆ.
ಬರ್ತಾ ಇದೆಯಾ?
ನಮಗ ಸಿದ್ದರಾಮಯ್ಯನೇ ಗೆಲ್ಬೇಕು.
ಯಾಕೆ?
ಯಾಕೆ? ನಮ್ ಬಡವರು ನಮ್ ಸಾಕ್ತಾವ್ರೆ, ಅಕ್ಕಿ ಕೊಡ್ತಾವ್ರೆ, 2000 ದುಡ್ಡು ಕೊಡ್ತಾವ್ರೆ.
ಮೋದಿ ಬರ್ಬೇಕು ಅಂತಾರೆ ಎಲ್ರು.
ಮೋದಿ ಬರ್ಬೇಕು, ಏನ್ ಮಾಡ್ಯಾರ ನಮ್ಗೆ? ಹ್ಮ್.
ಸಿದ್ದರಾಮಯ್ಯ ಫ್ರೀ ಕೊಡ್ತಾವ್ರೆ ಎಲ್ರು.
ಹ್ಞೂ, ಎಲ್ಲಿಗೂ ಫ್ರೀ ಕೊಡ್ತಾವ್ರೆ.
ಏನ್ ಕೊಡ್ತಾವ್ರೆ?
ಕೊಟ್ಟವ್ರೆ. 1200 ರೂಪಾಯಿ ಓಟ್ ಪೆನ್ಷನ್ ಕೊಡ್ತಾ ಐತೆ. 2000 ರೂಪಾಯಿ ದುಡ್ಡು ಬರ್ತೈತೆ. ತಿಂಗಳಿಗೆ ಅಕ್ಕಿ ಬರ್ತಾರೆ. ಹ್ಞೂ, ಅವರಿಂದ ನಮ್ ಜೀವನ ಸಾಕ್ತಾ ಇದ್ದೀವಿ.
ಓಕೆ.
ಹ್ಞೂ.
ಗಂಡ್ ಮಕ್ಳ ಹತ್ರ ಕಿತ್ಕೊಂಡು ನಿಮಗ್ ಕೊಡ್ತಿದ್ದಾರೆ ಅಂತಾರೆ.
ಅವರು ನಮ್ ನಮ್ ಅವ್ರು ಎಲ್ಲಾರು ಕಿತ್ಕೊಳ್ಳಿ, ಒಟ್ನಲ್ಲಿ ಹೆಣ್ಮಕ್ಳು ಇರ್ಬೇಕು, ಗಂಡ್ಮಕ್ಳು ಇರ್ಬೇಕು, ನಮ್ ಸಾಕ್ಯತ ಅವ್ರು ಒಟ್ನಲ್ಲಿ. ಹ್ಞೂ.
ಮೋದಿ ಬೇಡ ನಿಮಗೆ?
ಬೇಕು. ಬೇಕಾದ್ರೆ ಅವ್ರು ಏನ್ ಮಾಡ್ತಾವ್ರೆ ನಮ್ಗೆ? ಹ್ಞೂ.
ಓಕೆ, ಅಂದ್ರೆ ಫ್ರೀ ಬೀಸ್ ನೋಡಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಆಗಿದೆ ಅಂತ. ಓಕೆ, ಯಾರು ಗೆಲ್ಬಹುದು ಸರ್?
ಬಿಜೆಪಿ ಬರ್ಬೇಕು.
ಬಿಜೆಪಿ ಬರ್ಬೇಕು. ಯಾಕೆ ಸರ್?
ಯಾಕೆ? ದೇಶ ಒಂದು ಕಂಟ್ರೋಲ್ ಬರ್ತದೆ.
ಕಾಂಗ್ರೆಸ್ ಅವ್ರು ಕಂಟ್ರೋಲ್ ಮಾಡಲ್ವೇ?
ಅವ್ರ ಹೆಂಗ್ ಕಂಟ್ರೋಲ್ ಮಾಡಕ್ಕಾಗಲ್ಲ, ಅದು ಚಿಂದಿ ಎದ್ದೋಯ್ತದೆ.
ಓಕೆ, ಏನಕ್ಕೆ ಬಿಜೆಪಿ ಯಾವ ತರ?
ಯಾವ್ದನ್ನು ಮೋದಿ ಒಂದು ಕಂಟ್ರೋಲ್ ಮಾಡ್ತಾರೆ, ಒಂದು ಎಲ್ಲ ಇದು ಮಾಡ್ತಾರೆ.
ಓಕೆ.
ಅದಕ್ಕಾಗಿ.
ಬರ್ತೈತಾ 2000 ರೂಪಾಯಿ?
ಹೌದು, ಬರ್ತಾ ಇದೆ.
ನಿಮ್ ವೈಫ್ ಸರ್? ನೀವ್ ಯಾರಿಗೆ ಸಪೋರ್ಟ್ ಮಾಡೋದು? ಕಾಂಗ್ರೆಸ್?
ಬಿಜೆಪಿ.
ಬಿಜೆಪಿ. 2000 ತಗೋತಿದ್ದೀರಿ ಮತ್ತೆ?
ಹಾಕು ಅಂತ ಹೇಳಿಲ್ವಲ್ಲ ನಾವು.
ತಗೋತಾ ಇದೀವಿ.
ಓಕೆ, ಫ್ರೀ ಬಸ್
ಫ್ರೀ ಬಸ್.
ಹೋಗ್ತಿದ್ದೀರಿ?
ಅದನ್ನು ಕೇಳಿಲ್ಲ ನಾವು.
ಏನ್ ಸರ್?
ಅದನ್ನು ಕೇಳಿಲ್ಲ, ಬಸ್ನು ಕೇಳಿಲ್ಲ.
ಬೇಡ. ನೀವೇನ್ ಹೇಳ್ತೀರಿ? ಬೇಕಾ ಫ್ರೀ ಬಸ್ ಇಲ್ಲ?
ಬೇಕು ನಮ್ಗೆ. ನಾವ್ ಅಲ್ಲಿ ಇಲ್ಲಿ ಮಕ್ಳು ಮುರೆಲ್ಲ ಇರ್ತವೆ, ಹೋಯ್ತೀವಿ ಬರ್ತೀವಿ.
ಈಗ ಕೊಟ್ರೆ ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರಾ ಅಂತೀರಾ?
ನಾವ್ ತಗೋತೀವಿ ಸರ್.
ಸರಿ, ಓಕೆ, ಯಾರ್ ಗೆಲ್ಬೋದು ಸರ್?
ಸರ್, ಕಾಂಗ್ರೆಸ್ ಬರ್ಬೇಕು ಸರ್.
ಯಾರ್ ಬರ್ತಾರೆ ಕಾಂಗ್ರೆಸ್ ಅಲ್ಲಿ?
ಎಲ್ಲಿ?
PM.
ಇಲ್ಲಿ ಹಾಸನದಲ್ಲ.
ಅಲ್ಲಪ್ಪ, PM Rahul. ಯಾರು PM Congress candidate, PM candidate ಯಾರು ಕಾಂಗ್ರೆಸ್ ಅಲ್ಲಿ?
ನೀವ್ ಹೇಳಿ, ಯಾರು ಕಾಂಗ್ರೆಸ್? ಕಾಂಗ್ರೆಸ್ ಬರ್ಬೇಕು ನಮ್ಗೆ.
ಯಾಕೆ ಕಾಂಗ್ರೆಸ್?
ಯಾಕಂದ್ರೆ ಎಲ್ಲ ಫ್ರೀ ಮಾಡೋರೆ ಎಲ್ಲ, ಮತ್ತೆ ಒಂದು ಬಂದ್ರೆ 1 ಲಕ್ಷ ಹಾಕ್ತಾರಂತಲ್ಲ.
ಯಾರು ಕಾಂಗ್ರೆಸ್ ಅವ್ರು ಹಾಕ್ತಾರಂತ 1 ಲಕ್ಷ?
ಹೇಳಿದಾರಲ್ಲ.
ಓಕೆ, 1 ಲಕ್ಷ ನಂಬಿಕೆ ಇದೆಯಾ?
ನಂಬಿಕೆ ಇದೆ.
15 ಲಕ್ಷನೇ ಬಂದಿಲ್ಲ, 1 ಲಕ್ಷ ಬರುತ್ತಾ?
ಬರತ್ತೆ 1 ಲಕ್ಷ ಗ್ಯಾರಂಟಿ.
1 ಲಕ್ಷ ಕೊಟ್ರೆ ಹಾಕ್ಬಿಡ್ತೀರಿ ಒಟ್ಟು ಯಾರ್ಗ್ ಬೇಕಿದ್ರು. ದೇಶ ಉಳಿಯೋದ್ ಬೇಡವೆ? ಮೋದಿ ಬಂದ್ರೆ ದೇಶ ಉಳಿಯುತ್ತಂತ.
ಯಾರು ಹೇಳಿದ್ರು?
ಎಲ್ರು ಹೇಳ್ತವ್ರೆ.
ಏನ್ ದೇಶ ಉಳಿಯುತ್ತೆ? ಇವಾಗ್ಲೇ ಎಲ್ಲಾ ಕಡೆ ಗಲಾಟೆ ನಡೀತದೆ.
ಏನ್ ಗಲಾಟೆ ಆಗಿದೆ?
ನೀವೇ ನೋಡ್ತೀರಲ್ಲ.
ಕಾಂಗ್ರೆಸ್ ಬಂದ್ರೆ ದೇಶನ ಮಾರ್ಬಿಡ್ತಾರೆ ಅಂತ.
ಯಾರು ಹೇಳಿದ್ರು ಆ ತರ? ಏನು ಆಗಲ್ಲ, ಕಾಂಗ್ರೆಸ್ ಮುಂದೆ ಎಲ್ಲ ದೇಶ ಹೊಡಿಯುತ್ತೆ.
ಯಾರು ಗೆಲ್ತಾರೆ ಎಲೆಕ್ಷನ್ ಅಲ್ಲಿ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಯಾಕೆ?
ಕಾಂಗ್ರೆಸ್ ಅವರು ಅಲ್ವಾ ಅವರು, ಅದಕ್ಕೆ.
ಓಕೆ, ಬಿಜೆಪಿ ಅವರು ಹೆಲ್ಪ್ ಮಾಡಿಲ್ವೇ ನಿಮಗೆ, ಮೋದಿ ಅವರೆಲ್ಲ?
ಮಾಡಿದ್ದಾರೆ, ಅದೇ ನಾವ್ ಮೊದ್ಲಿಂದಾನು ಅದೇ ಅಲ್ವಾ, ಕಾಂಗ್ರೆಸ್ ಅಲ್ವಾ.
ಓಕೆ, ಸೊ ಈಗ ನರೇಂದ್ರ ಮೋದಿ ಅವರು ತ್ರಿಪಲ್ ತಲಾಕ್ ಎಲ್ಲ ತೆಗೆದ್ರು, ಅದು ಹೆಲ್ಪ್ ಆಗಿಲ್ವೇ ನಿಮ್ಗೆ ಮುಸ್ಲಿಂ ಮಹಿಳೆಯರಿಗೆ?
ಆಗಿದೆ, ಅಷ್ಟು ನಮ್ಗೆ ಗೊತ್ತಿಲ್ಲ.
ಒಟ್ಟಲ್ಲಿ ಕಾಂಗ್ರೆಸ್ ಬರ್ಬೇಕು ನಿಮ್ಗೆ. ಯಾಕೆ ಮುಸಲ್ಮಾನರೆಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಅಂತೀರಲ್ಲ?
ಗೊತ್ತಿಲ್ಲಪ್ಪ.
ಬಿಜೆಪಿ ಬೇಡವೇ ನಿಮಗೆ? ಮೋದಿಯಿಂದ ಹೆಲ್ಪ್ ಆಗಿಲ್ವೇ?
ಆಗಿದೆ, ಆದ್ರೂ ಕಾಂಗ್ರೆಸ್.
ಆದ್ರೂ ಕಾಂಗ್ರೆಸ್, ಏನು ಮಾಡಿಲ್ಲ ಅಂದ್ರೂ ಕಾಂಗ್ರೆಸ್.
ಕಾಂಗ್ರೆಸ್.
ಸರಿ, ಯಾರು ಗೆಲ್ಬೋದು ಮೇಡಮ್?
ಹಾಸನಲ್ಲಿ ಮೇ ಬಿ ಶ್ರೇಯಸ್ ಪಟೇಲ್.
ಶ್ರೇಯಸ್, ಓಕೆ. ಯಾಕೆ ಶ್ರೇಯಸ್?
ಸೊ ಜನ ಸ್ವಲ್ಪ ಚೇಂಜಸ್ ಕೇಳ್ತಿದ್ದಾರೆ, ಸೊ ಅವ್ರಿಗೂ ಒಂದ್ಸಲ ಚಾನ್ಸ್ ಕೊಡ್ಲಿ ಅಂತ ಅಷ್ಟೇ.
ಕರೆಕ್ಟ್. ಆಮೇಲೆ ಹೊಳೆ ನರಸೀಪುರದಲ್ಲೂ ಕೂಡ ಅವರು ತುಂಬಾ ಚೆನ್ನಾಗಿ ಟಫ್ ಫೈಟ್ ಕೊಟ್ರು, ದೊಡ್ಡ ದೊಡ್ಡ ತಲೆಗಲೆ.
ನಾನು ಹೊಳೆ ನರಸೀಪುರನೇ.
ಹೊಳೆ ನರಸೀಪುರ, ಓಕೆ. ಎಷ್ಟು ಲೀಡಲ್ಲಿ ಗೆಲ್ಲಿಸ್ತೀರಿ?
ಲಾಸ್ಟ್ ಟೈಮು 2000 ಅಲ್ಲಿ ಸೋತ್ರು, ಈ ಸಲ ಪ್ರಾಬಬ್ಲಿ ಬರುತ್ತೆ.
ಅವರ ಅಜ್ಜ ಅನ್ಸುತ್ತೆ ಮೇ ಬಿ, ಅವ್ರ ತಾತ ಏನು ದೇವೇಗೌಡರನ್ನ ಸೋಲ್ಸಿದ್ರು.
ಪುಟ್ಟೇಗೌಡ್ರು, ಹೌದು. ಈ ಸಲ ಜನ ಚೇಂಜಸ್ ಕೇಳ್ತಾ ಇದ್ದಾರೆ, ಆಲ್ಮೋಸ್ಟ್ ಇದೆ.
ಪ್ರಜ್ವಲ್ ಬೇಡವೆ?
ಪ್ರಜ್ವಲ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಬಟ್ ಜನಗಳು ಆಲ್ಮೋಸ್ಟ್ ನಿಮ್ಗೆ ಗೊತ್ತು, ಆಗ್ಲೇನೆ 2000ದಲ್ಲಿ ಇದ್ ಮಾಡಿದ್ದಾರೆ. ಈ ಸಲ ನೋಡ್ಬೇಕು, ಇಬ್ರಿಗೂ 50-50 ಇದೆ.
ನೋಡ್ಬೇಕು. ಓಕೆ, ಇಲ್ಲಿ HDD ಅವ್ರ ಫ್ಯಾಮಿಲಿದು ಹವಾ ತುಂಬಾ ಚೆನ್ನಾಗಿದೆ ಅಂತಾರ.
ಇದೆ, ಮಾಡಿದ್ದಾರೆ.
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 ಓಕೆ, ಆದ್ರೂ ಯಾಕೆ ಶ್ರೇಯಸ್ ಬೇಕು ಅಂತೀರಿ ನೀವು?
ಶ್ರೇಯಸ್ಸೆ ಅಂತ ಹೇಳ್ತಿಲ್ಲ, ಬಟ್ ನೋಡ್ತಿದೀವಲ್ಲ, ಸೊ ಫೈಟ್ ಆ ತರ ಇದೆ ಅಂತ ಅಷ್ಟೇ.
ಹೊಳೆ ನರಸೀಪುರದ ಜನ ಸೋಲ್ಸಿದ್ದಕ್ಕೆ ಬೇಜಾರಿದೆಯಾ ಶ್ರೇಯಸ್?
ಬೇಜಾರು ಅಂತ ಅಂದ್ರೆ ಜನಗಳ ಮೇಲೆ ಡಿಪೆಂಡ್ ಅಷ್ಟೇ. ನಮ್ಗೆ ಯಾರ್ ಬಂದ್ರು ಓಕೆನೆ, ಯಾರ್ ಬಂದ್ರು ನಾವ್ ಮಾಡೋದೇ ಮಾಡ್ಬೇಕಷ್ಟೇ ತಾನೇ, ಯಾರೇನ್ ನಮ್ಗೇನ್ ಮಾಡಲ್ಲ.
ಓಕೆ, ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು, ಮೋದಿನ ರಾಹುಲ್ ಗಾಂಧಿನ?
ಮೋದಿನೇ ಆಗ್ಬೇಕು.
ಮೋದಿನೇ ಆಗ್ಬೇಕು. ಲೋಕಲ್ ಅಲ್ಲಿ ಶ್ರೇಯಸ್ ಬರ್ಬೇಕು,
ಲೋಕಲ್ ಅಲ್ಲಿ ಮೋದಿ, ಸೆಂಟ್ರಲ್ ಅಲ್ಲಿ ಮೋದಿನೇ ಇರ್ಲಿ, ಲೋಕಲ್ ಅಲ್ಲಿ ಯಾರಾದ್ರೂ ಬರ್ಲಿ.
ಓಕೆ, ನೋಡಿ ಇದು ಜನರ ಪಾಯಿಂಟ್, ಲೋಕಲ್ ಅಲ್ಲಿ ಯಾರಾದ್ರೂ ಬರ್ಲಿ, ಸೆಂಟ್ರಲ್ ಅಲ್ಲಿ ಮೋದಿನೇ ಇರ್ಲಿ ಅನ್ನೋದು. ಓಕೆ, ಪ್ರಜ್ವಲ್ ರೇವಣ್ಣ ಗೆಲ್ತಾರ ಅಥವಾ ಯಾರು ಗೆಲ್ತಾರೆ?
ಶ್ರೇಯಸ್ ಪಟೇಲ್.
ಶ್ರೇಯಸ್ ಪಟೇಲ್. ಯಾಕೆ ಶ್ರೇಯಸ್ ಪಟೇಲ್?
ಅವರು ಬಡವರಿಗೆ ಸ್ಪಂದಿಸ್ತಾರೆ ಅದಕ್ಕೆ.
ಓಕೆ, ಹೇಗೆ
ಸರ್? ಎಲ್ಲಾ ರೀತಿಯಿಂದಲೂ.
ಓಕೆ, ಏನಾದ್ರು ಹೆಲ್ಪ್ ಆಗಿದೆಯಾ ನಿಮ್ಗೆ?
ಆಗಿದೆ ಆಗಿದೆ.
ಓಕೆ, ಪ್ರಜ್ವಲ್ ಬೇಡವಾ ಈಗ ನಿಮ್ಗೆ?
ಬೇಡ ಸರ್.
ಬೇಡ, ಯಾಕೆ?
ಅವ್ರ ಕಡೆಯಿಂದ ನಮ್ಗೇನಂತ ಹೆಲ್ಪ್ ಆಗಿಲ್ಲ ಬಡವರಿಗೆ.
ಓ, ಓಕೆ, ಸರಿ. ಈಗ ಬಿಜೆಪಿನೂ ಅವ್ರಿಗೆ ಸಪೋರ್ಟ್ ಮಾಡ್ತಿದೆ, ಬಿಜೆಪಿ JDS ಎರಡು ಒಂದೇ ಈಗ. ಆದ್ರೂ ಗೆಲ್ಲಲ್ಲ ಅಂತೀರಾ ಪ್ರಜ್ವಲ್?
ಇಲ್ಲ ಸರ್.
ಇಲ್ಲ, ಚಾನ್ಸೇ ಇಲ್ಲ.
ಇಲ್ಲ ಸರ್.
ಯಾಕೆ ಅಷ್ಟೊಂದು ಇದು ಪ್ರಜ್ವಲ್ ವಿರುದ್ಧ?
ವಿರುದ್ಧ ಅಂತೇನಿಲ್ಲ, ಪಕ್ಷ ಗೆಲ್ಬೇಕು ಅನ್ನೋ ಆಸೆ ಜಾಸ್ತಿ, ಕಾಂಗ್ರೆಸ್.
ಓ, ಕಾಂಗ್ರೆಸ್ನವರೇ ನೀವು? ಓಕೆ. ಫ್ರೀ ಬಸ್ ಯೂಸ್ ಆಗ್ತೈತಾ?
ಅಷ್ಟೇನ್ ಯೂಸ್ ಆಗಿಲ್ಲ ಸರ್, ನಾವ್ ಎಲ್ಲೋ ಒಂದ್ಸತಿ ಬರೋದಷ್ಟೇ. ನಾವು ಕೆಲಸ ಮಾಡ್ತೀವಿ, ಹಂಗಾಗಿ ಎಲ್ಲೋ ಒಂದ್ಸತಿ ಬರ್ತೀವಿ ಅಷ್ಟೇ.
ಶ್ರೇಯಸ್ ಗೆದ್ರೆ ಏನ್ ನಿರೀಕ್ಷೆ ಇದೆ?
ಸರ್, ಬಡವ್ರಿಗೆ ಹೆಲ್ಪ್ ಮಾಡ್ಲಿ ಅಷ್ಟೇ, ಬೇರೆ ಏನು ನಮ್ಗೆ ಸಪ್ರೇಟ್ ಆ ತರದ್ದೇನಿಲ್ಲ, ಬಡವ್ರಿಗೆ ಹೆಲ್ಪ್ ಮಾಡ್ಲಿ ಅಷ್ಟೇ.
ಕೇಂದ್ರದಲ್ಲಿ ಯಾರು ಬರ್ಬೇಕು ಹೇಳಿ, ಮೋದಿನ ರಾಹುಲ್ ಗಾಂಧಿ?
ರಾಹುಲ್ ಗಾಂಧಿ ಬರ್ಬೇಕು.
ರಾಹುಲ್ ಗಾಂಧಿ ಬರ್ಬೇಕು.
ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್?
ಯಾಕೆಂದ್ರೆ ಇವಾಗ ಹೆಣ್ಮಕ್ಳಿಗೆ ಒಳ್ಳೇದ್ ಮಾಡಿದಾರೆ ಅವರು, ಅದಕ್ಕೋಸ್ಕರ.
ಓಕೆ, ಏನೇನ್ ಒಳ್ಳೇದಾಗಿದೆ?
ಇವಾಗ ಫ್ರೀ ಬಸ್ ಬಿಟ್ಟಿದ್ದಾರೆ. ಫ್ರೀ ಬಸ್ ಇಂದ ನಮಗೂ ಹೆಲ್ಪ್ ಆಗಿದೆ, ಕಾಲೇಜ್ಗೆ ಹೋಗೋದಕ್ಕಾಗ್ಲಿ ಊರ್ಗ್ ಹೋಗೋದಕ್ಕಾಗ್ಲಿ ಹೆಲ್ಪ್ ಆಗಿದೆ.
ಈ ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ ಗೆ ಸೀಟೇ ಸಿಗಲ್ಲ ಅಂತಾರೆ.
ಸೀಟ್ ಸಿಗಲ್ಲ, ಬಟ್ ಫ್ರೀ ಬಸ್ ಸಿಗುತ್ತಲ್ಲ.
ಫ್ರೀ ಬಸ್ ಇರುತ್ತೆ. ಓಕೆ, ಈಗ PM ಯಾರು ಆಗ್ಬೇಕು ಹೇಳಿ, ಮೋದಿನ ರಾಹುಲ್ ಗಾಂಧಿನ?
ಮೋದಿನೇ ಇರ್ಲಿ.
ಮೋದಿನೇ ಇರ್ಲಿ. ಒಂದು ಸೀಟ್ ಕೂಡ ಮ್ಯಾಟರ್ ಆಗುತ್ತೆ, ಒಂದೊಂದು ಸೀಟ್ ಕೂಡ ಇಂಪಾರ್ಟೆಂಟ್ PM ಅವ್ರು ಆಗ್ಬೇಕು ಅಂದ್ರೆ. ನೀವ್ ಹೆಂಗ್ ಬಿಟ್ಕೊಟ್ಬಿಟ್ರೆ ಹಿಂಗೆ?
ಸರ್, ಯಾರು ಒಳ್ಳೇದ್ ಮಾಡ್ತಾರೆ ಅಂತ ಅನ್ಸುತ್ತೆ ಅವ್ರು ಬಂದ್ಬಿಡ್ಲಿ ಅಷ್ಟೇ.
ಮೋದಿ ಅವರಿಂದ ಒಳ್ಳೇದಾಗಿದೆ ಅಂತ ಅನ್ಸುತ್ತಾ?
ಅನ್ಸುತ್ತೆ ಸರ್.
ಆಗಿದೆ. ಓಕೆ, ಕಾಂಗ್ರೆಸ್ ರಾಹುಲ್ ಗಾಂಧಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ ಯೂತ್ಸ್ಗೆ?
ಸರ್
ಗೊತ್ತಿಲ್ಲ,
ಮಾಡ್ಬೋದು ಅನ್ಸುತ್ತೆ, ಒಳ್ಳೆ ಕೆಲ್ಸಗಳಾಗುತ್ತೆ ಅನ್ಸುತ್ತೆ ದೇಶ.
ಆಗುತ್ತೆ. ನೀವ್ ಯಾರು ಗೆಲ್ಬೇಕಂತೀರಿ?
ನಾವು ಶ್ರೇಯಸ್ ಪಟೇಲ ಗೆಲ್ಬೇಕು.
ಶ್ರೇಯಸ್ ಪಟೇಲ್ ಗೆಲ್ಬೇಕು. ಪ್ರಜ್ವಲ್ ಬೇಡವೆ ನಿಮ್ಗೆ?
ಬೇಡ.
ಯಾಕೆ?
ನಮ್ಗೆ ಏನ್ ಮಾಡ್ಯಾರ ಅವರು?
ಅಯ್ಯಯ್ಯೋ, ಇಲ್ಲೇನು ಮಾಡೇ ಇಲ್ವಾ? ಹೂವ ಹೋಗ್ಲಿ, ಕೈಗಾದ್ರೂ ಸಿಗ್ತಾರಾ?
ನಾವ್ ಅವ್ರ ಮುಖ ಯಾಕೆ ನೋಡಕ್ ಹೋಗೋಣ? ಅವ್ರ ಮುಖನ ನೋಡಿಲ್ಲ ನಾವು.
ಮುಖನೇ ನೋಡಿಲ್ಲ. ಹೂವ, ಇದೇನ್ ಹಿಂಗನ್ಬಿಟ್ರಿ? ಮೋದಿ ಪ್ರೈಮ್ ಮಿನಿಸ್ಟರ್ ಆಗೋದ್ ಬೇಡವೆ?
ಬೇಡ ಬೇಡ ಬೇಡ, ಅವ್ರು ಬೇಡ, ಆಗದೆ ಬೇಡ.
ಕಾಂಗ್ರೆಸ್ ಇಂದ ಎಲ್ಲ ಹೆಲ್ಪ್ ಆಗ್ತಿದೆ.
ಹಾ, ಆಗ್ತಾ ಇದೆ.
ಏನ್ ಹೆಲ್ಪ್ ಆಗೈತೆ?
ಎಲ್ಲ ಬಸ್ ಫ್ರೀ ಮಾಡ್ಯಾವ್ರೆ, ಎಲ್ಲರಿಗೆ ಮಹಿಳೆಯರಿಗೆಲ್ಲರೂ ದುಡ್ಡು 2-2 ಸಾವಿರ ದುಡ್ಡು ಕೊಡ್ತಾವ್ರೆ, ಇನ್ನೇನ್ ಕೊಡ್ಬೇಕು? ಅಕ್ಕಿ ಫ್ರೀ ಕೊಡ್ತಾವ್ರೆ, ಇನ್ನೇನ್ ಕೊಡ್ಬೇಕು?
ದೇಶ ಸುಭದ್ರವಾಗಿರ್ಬೇಕು ಅಂದ್ರೆ ಮೋದಿ ಬರ್ಬೇಕು ಅಂತಾರೆ.
ನಮಗೆ ಅವ್ರು ಬೇಕಾಗಿಲ್ವಲ್ಲ.
ನಿಮಗ್ ಬೇಕಾಗಿಲ್ಲ. ಶ್ರೇಯಸ್ ಗೆದ್ರೆ ಏನ್ ಮಾಡ್ತಾರೆ?
ಏನೋ ಇರೋದು ಮಾಡ್ತಾರೆ.
ಓಕೆ, ಹೆಲ್ಪ್ ಆಗುತ್ತೆ ಅಂತೀರಾ ಶ್ರೇಯಸ್ ಇಂದ?
ಹೆಲ್ಪ್ ಆಗುತ್ತೆ.
ಓಕೆ, ಯಾರು ಗೆಲ್ತಾರಮ್ಮ?
ನಾವು ಕಾಂಗ್ರೆಸ್ ಸರ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ನಮಗೆ ಅನ್ನ ತಿನ್ನಕ ಅನ್ನ ಕೊಡ್ತಾವ್ರೆ, ನಮಗೊಂದು ಕಷ್ಟ ಸುಖಕ್ಕೆ ದುಡ್ಡು ಕಾಸು ಹೆಲ್ಪ್ ಮಾಡ್ತಾವ್ರೆ, ನಾವು ಅವರಿಗೆ ಹಾಕೋದು.
ಮೋದಿ ಬೇಡವೆ?
ಅವರು ಬೇಕು, ಎಲ್ಲ ಬೇಕು.
ಮೋದಿ ಮತ್ತೆ ನಮ್ಗೆ ದುಡ್ಡು ಹಾಕ್ತಾ ಇಲ್ಲ, ನಾವು ಖಾತೆದಾರ ದುಡ್ಡು ಹಾಕ್ತಾ ಇಲ್ವಲ್ಲ ಮೋದಿ.
ದುಡ್ಡು ಹಾಕ್ತಿಲ್ಲ?
ಇಲ್ಲ. ಅದಕ್ಕೆ.
ಓಕೆ, ಕಾಂಗ್ರೆಸ್ ಅವ್ರು ಹಾಕ್ತಿದ್ದಾರೆ.
ಅವ್ರು ತಿಂಗಳಿಗೆ 2-2 ಸಾವಿರ ಹಾಕ್ತಾರೆ.
ಫ್ರೀ ಬಸ್ ಕೊಟ್ಟವ್ರೆ. ಫ್ರೀ ಕೊಟ್ಟು ಜನ ಸೋಮೇರಿ ಮಾಡ್ತವ್ರೆ ಅಂತಾರಪ್ಪ.
ಇಲ್ಲ, ನಮ್ಗೆ ಒಳ್ಳೇದಾಗೈತಿ.
ಒಳ್ಳೇದಾಗಿದೆ. ಓಕೆ, ಮೋದಿ PM ಆಗೋದ್ ಬೇಡವೆ?
ಮೋದಿ ನಮ್ಗೇನು ಹೆಲ್ಪ್ ಮಾಡ್ತಾ ಇಲ್ಲ.
ಸಿದ್ದರಾಮಯ್ಯ?
ಸಿದ್ದರಾಮಯ್ಯನೂ ಇಲ್ಲ.
ಸಿದ್ದರಾಮಯ್ಯನೂ ಇಲ್ಲ. ಈಗ ದುಡ್ಡು ಕೊಡ್ತೀವಿ.
ಸಿದ್ದರಾಮಯ್ಯನೇ. ಹೌದು ಸರ್, ಅವರೇ ನಮ್ಗೆ ಹೆಲ್ಪ್ ಮಾಡ್ತಾ ಇರೋದು.
ಸಿದ್ದರಾಮಯ್ಯ ಹೆಲ್ಪ್ ಮಾಡ್ತಿದ್ದಾರೆ. ಈಗ ಪ್ರಜ್ವಲ್ ರೇವಣ್ಣ ನಿಂತಿದ್ದಾರೆ, JDS BJP ಮೈತ್ರಿ ಅಭ್ಯರ್ಥಿ, ಶ್ರೇಯಸ್ ಪಟೇಲ್ ಕಾಂಗ್ರೆಸ್ ಇಂದ. ನೀವು ಯಾರನ್ನ ಗೆಲ್ಲಿಸ್ತೀರಿ?
ನಮ್ಗೆ ಇಷ್ಟ ಬಂದವ್ರಿಗೆ ಹಾಕ್ತಿವಿ, ಕಷ್ಟ ಬಿಟ್ರೆ ಬಿಡ್ತೀವಿ, ಹಾಕಕ್ಕ ಇಲ್ಲ.
ಯಾರು ಗೆಲ್ತಾರೆ? ಶ್ರೇಯಸ್ ಪಟೇಲ್ ಗೆಲ್ತಾರೆ.
ಹೌದು.
ಯಾಕೆ ಶ್ರೇಯಸ್ ಪಟೇಲ್?
ಏನೋ ಮುಂದಿನ ಪೀಳಿಗೆಗೆ ಒಳ್ಳೇದ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಅಷ್ಟೇ.
ಓಕೆ, ಪ್ರಜ್ವಲ್ ಏನು ಮಾಡಿಲ್ವೇ?
ಮಾಡ್ತಾರೆ, ಇವ್ರು ಒಂದ್ ಕೈ ನೋಡೋಣ ಅಂತ ಅಷ್ಟೇ.
ಇವ್ರೊಂದ್ಸತಿ ನೋಡೋಣ ಅಂತ. ಓಕೆ, ಚಾರ್ಮ್ ಇದೆಯಾ ಶ್ರೇಯಸ್ ಪಟೇಲ್ಗೆ?
ಹೌದು, ಇದೆ.
ಇದೆ. ಗೆಲ್ತಾರೆ ಅನ್ನೋ ನಿರೀಕ್ಷೆ ಇದೆ.
ಇದೆ ಇದೆ.
ವಾಯ್ನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಾಯ್ನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಾಯ್ನಾಡು ಅಭಿವೃದ್ಧಿಗೆ ಅನುವು. RV Devaraj, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಾಯ್ನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಾಯ್ನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.